ಯಾವತ್ತಾದರೂ santhoshlad ಅವರು ಹೇಳ್ತಾ ಇದ್ದಾರಲ್ಲ, ಅವರಿಗೆ ನಮಗೆ ಪಠ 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 ಅಂತೇಳಿ ಕೆನ್ನೆಗೆ ಬಾರಿಸ್ತಾ ಇದ್ದಾರೆ, ಒಬ್ಬ ರಾಜಕಾರಣಿ ಬಾರಿಸ್ತಾ ಇದ್ದಾರೆ, ನಾವು ತಿಳ್ಕೊಳ್ಬೇಕು ಅಂತೇಳಿ ನಿಮ್ಗೆ ಅನ್ನಿಸ್ತಾನೇ ಇಲ್ಲಲ್ಲ.
ಹೇಳ್ತೀನಿ, ಇನ್ನು ಮುಂದುಗಡೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರಲ್ಲ ಅಂತ ನಾನು ಹೇಳ್ತೀನಿ. ಅವ್ರಿಗೆ ಹೋಗಿ ಕೇಳ್ರಿ, ಅದೇ ಸ್ವಾಮೀಜಿ ಕೇಳ್ರಿ. ನಾನು ಹೇಳ್ತೀನಿ, ನಾನು ಭವಿಷ್ಯ ನುಡಿತೀನಿ, ಅವ್ರಿಬ್ಬರು ನುಡಿಬೋದಾ? ಬಿಜೆಪಿಯ ಕಳೆದ 11 ವರ್ಷದಲ್ಲಿ ಆಗಿರ್ತಕ್ಕಂಥ ಕರ್ಮಕಾಂಡ ಮುಂದೆ ಬರ್ತಕ್ಕಂಥ ದಿನಗಳ ಯುವ ಜನತೆಗೆ ಅರ್ಥ ಆಗುತ್ತೆ. ಇದೇ ಯುವ ಜನತೆ ಏನು ಜನ್ಜಿ ಅಂತೇಳಿ ಇವ್ರು ಭಾಳ ಕೀಳುವಾಗಿ ಅವ್ರ ಬಗ್ಗೆ ಮಾತನಾಡ್ತಾರೆ, ಅವರೇ ಜನ್ಜಿನೇ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬಿಜೆಪಿ ಪಕ್ಷಕ್ಕೆ ತಕ್ಕ ಪಾಠನ ಕಲಿಸ್ತಾರೆ. ಇನ್ನು ಮುಂದೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲ್ಲ, ನಾನು ಭವಿಷ್ಯ ನುಡಿತೀನಿ. ನಂಬಿಕೆ ಇದೆ, ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗುತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನನ್ನ ನಂಬಿಕೆ ಇದೆ, ಭಾಳ ನಂಬಿಕೆ ಇದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿ ಒಳಗಡೆ ಇರ್ತಕ್ಕಂಥ ಮಾತನ್ನ ನಾನು ಹೇಳೋದು, ಬಿಜೆಪಿನಲ್ಲಿ ಒಳಗಿರ್ತಕ್ಕಂಥ ಮಾತೇ ನಾನು ಹೇಳ್ತೇನೆ. ಪ್ರತಿಯೊಬ್ಬರಿಗೆ ಬಿಜೆಪಿ ಅವರಿಗೆ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ, ಅವ್ರಿಗೂ ಇಲ್ಲ, ಮಾಧ್ಯಮದವರು ಕೂಡ ಇಲ್ಲ. ಬಹಳಷ್ಟು ಮಾಧ್ಯಮದವ್ರಿಗೆ ಈ ದೇಶದಲ್ಲಿ ವಿರುದ್ಧವಾಗಿ ಮಾತನಾಡ್ತಕ್ಕ ಅವಶ್ಯಕ ಆ ಥರ ಎಲ್ಲಿ ವ್ಯವಸ್ಥೆನಲ್ಲ, ಪ್ಲಾಟ್ಫಾರ್ಮ್ ಕೂಡ ಇಲ್ಲ. ಅದರಲ್ಲಿ ಬಿಜೆಪಿಯವರ ಒಳಗಿನ ಮಾತೇ ನಾನು ಹೇಳ್ತಕ್ಕಂಥದ್ದು. ಅವ್ರಿಗೆ ಒಳಗೆ ಏನು ಮಾಡೋಕ್ಕಾಗಲ್ಲ, ಇದು ಒಂದೇ ಹುಲಿ ಸವಾರಿ ಅಂತಾರೆ ನಮ್ಮ ಕಡೆ, ಹುಲಿ ಸವಾರಿನಲ್ಲಿ ಇದ್ದಾರೆ ಬಿಜೆಪಿಯವರು. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯವೈಖರಿ ಬಗ್ಗೆ ಅವರು ಒತ್ತಾಯಪೂರ್ವಕವಾಗಿ ಸಮರ್ಥನೆ ಮಾಡ್ಕೋಬೇಕಷ್ಟೇ, ಮನಸ್ಪೂರ್ವಕವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಏನು ಇಲ್ಲ. ಯಾಕಂದ್ರೆ ಬಿಹಾರ್ ಚುನಾವಣೆಯಲ್ಲಿ ಒಂದು ವರ್ಷದ ದುಡ್ಡು ಒಂದೇಟಿ ಕೊಡ್ತಾರೆ, 10,000 ರೂಪಾಯಿ ಹೆಣ್ಮಕ್ಳು ಕೊಟ್ಟು ಓಟ್ ಹಾಕ್ಸ್ಕೊಳ್ತಕ್ಕಂಥ ಬಂದಿದೆಯಲ್ಲ, ಇದು ಬಿಜೆಪಿಯ ಯುವ ನಾಯಕರುಗಳು ಒಪ್ತಾರ? ಸೈದ್ಧಾಂತಿಕವಾಗಿ ಬಿಜೆಪಿನಲ್ಲಿರ್ತಕ್ಕಂಥ ವಿಚಾರವಂತರು ಯಾರು ರಾಜಕಾರಣನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ, ಯಾರು ರಾಜಕಾರಣನ ಬೇರೆ ರೀತಿಯಾಗಿ ಒಯ್ಬೇಕಂತ ವಿಚಾರದಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರುಗಳು, ಯುವ ನಾಯಕರು ಇದನ್ನ ಒಪ್ಕೊಳ್ತಾರ? ಇವರು ಪ್ರಧಾನಮಂತ್ರಿ ಮೋದಿ ಸಾಹೇಬರು 10 ವರ್ಷದಿಂದ ಒಂದು ಹೋಗಿ ಟೆಂಡರ್ಗೆ ಹೋಗಿದ್ರು, ಗೊತ್ತಿದೆ ನಿಮಗೆ? ಟೆಂಡರ್ ಕೇಳಿದ್ರೇನಮ್ಮ? ಅಮ್ಮ, ಟೆಂಡರ್ಗೆ ಹೋಗಿದ್ದು ಕೇಳಿಸ್ಕೊಂಡಿರಾ? 50,000, 60,000, 70,000, 1 ಲಕ್ಷ ಕೋಟಿ, 1.5 ಲಕ್ಷ ಕೋಟಿ ಟೆಂಡರ್ಗೆ ಹೋಗಿದ್ರು. ಯಾವಾಗ? 10 ವರ್ಷದಿಂದ. 1.5 ಲಕ್ಷ ಟೆಂಡರ್ಗೆ ಹೋಗಿ ಆದ್ಮೇಲೆ ಮತ್ತೆ ಇವತ್ತು ಪುನಃ 10,000 ಕೋಟಿ ಕೊಡ, 10,000 ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡಕ್ಕೆ ಬಂದತ್ತೆ. ಇದಕ್ಕಿನ್ನ ನಾಚಿಕೆ, ಮಾನ ಮರ್ಯಾದೆ, ಎಲೆಕ್ಷನ್ ಗೆಲ್ಲಕ್ಕೆ ಏನನ್ನ ಬೇರೆ ಪ್ರಕ್ರಿಯೆಗಳು ಇರ್ಬೋದಾ? ಇಷ್ಟೇ ಸಾಕು. Then what is your achievement? ಈಗ ಎಷ್ಟು ಸಲ ಪಬ್ಲಿಸಿಟಿಗೆ ಹೋಗಿದ್ದಾರೆ, ಎಷ್ಟು ಸಲಿಯಲ್ಲಿ ಭಾಷಣಕ್ಕೆ ಹೋಗಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಕೆಲಸಗಳು ಏನು, ಅವ್ರ ಜವಾಬ್ದಾರಿಗಳೇನು, ಯಾರನ್ನ ಕೇಳ್ಬೋದಾ? Can anybody question? ನೀವು ಕೇಳ್ತೀರಾ ಬಿಜೆಪಿ ಮುಖಂಡರುಗಳಿಗೆ, ಏನ್ ಸರ್ ಪ್ರಧಾನಮಂತ್ರಿ ಅವರು ಎಲ್ಲ ರಾಜ್ಯ ಚುನಾವಣೆಗೆ ಇವರೇ ಪ್ರಚಾರ, ಬೇರೆ ಯಾರಿಲ್ಲ ಈ ದೇಶದಲ್ಲಿ?
I have got right to ask this questions or not? Am I entitled to ask this question or not? There is nobody in BJP. Every time this man, our Prime Minister only has to go. ಕೇರಳಕ್ಕೆ ಹೋದ್ರೆ ಅಲ್ಲೊಂದು ಸ್ಲೋಗನು, ಉಳ್ಳಣ್ಣನ ಭಾಗಣ ಭಾಗಣ ಭಾಗಮ್ ಅಂತ ಯಾವ್ದೊಂದು ಹೇಳಿ ಬಂದ್ಬಿಡೋದು. ಬಿಹಾರ್ಗೆ ಹೋದ್ಮೇಲೆ ಬಿಹಾರ್ದ ಎಕ್ಸ್ಪ್ರೆಷನ್ ಕೊಡ್ತಾರೆ, ಬಿ ಫಾರ್, ಎಚ್ ಫಾರ್, ಇವೆಲ್ಲ ಏನಮ್ಮ ಇದು? ಈ ಥರದ ಪ್ರಧಾನಮಂತ್ರಿಗಳೆಲ್ಲ ನೋಡಿದಿವೇನ್ರಿ ನಾವು? ಯಾವ ದೇಶಕ್ಕೆ ಹೋಗೋದು ಆ ದೇಶದ ಒಂದು ಹೇಳಿ ಬಂದ್ಬಿಡೋದು, ಯಾವ ರಾಜ್ಯಕ್ಕೆ ಹೋಗೋದು ಆ ದೇಶದ ಒಂದು ಇಂಗ್ಲೀಷ್ನ ಮಾತಾಡೋದು, ಅಲ್ಲಿ ಬಿಹಾರಿನ ಮಾತಾಡೋದು. ಬಿಹಾರಿನಾಗ ಎಲ್ಲ ಜಾತಿಗಳು ಹೇಳ್ತಾರೆ, ಕುರ್ಮಿ ಮೇರಾ ಭಯ್ಯ, ಯಾದವ್ ಮೇರಾ ಭಯ್ಯ, ಕುರ್ಬಾ ಮೇರಾ ಭಯ್ಯ, ಈ ಥರ ಪ್ರಧಾನಮಂತ್ರಿಗಳು ಮಾತಾಡಿದ್ರೆ ಇದ್ರ ದೇಶದ ಜನ ಏನ್ ಅನ್ಕೋಬೇಕು ಹೇಳಿ, ನೀವನ್ನ ಯೋಚನೆ ಮಾಡಿ ನೋಡ್ರಿ.
ನಿಮ್ಗೆ ಅನ್ನಿಸ್ತಾನೆ ಇಲ್ಲಲ್ಲ, ಒಬ್ಬ ಪ್ರಧಾನಮಂತ್ರಿಯನ್ನ ಪ್ರಶ್ನೆ ಮಾಡುವಂತಹ ಶಕ್ತಿ BJP ಪಕ್ಷದಲ್ಲಿ ಇಲ್ಲ. ಪ್ರಧಾನಮಂತ್ರಿಗಳು ಉತ್ಸವ ಮೂರ್ತಿ, ಅವರ ಹಿಂದೆ ಕಾಣದ ಕೈ ಇದ್ದಾವೆ, ಅವರನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ BJPಯವ್ರಿಗಿಲ್ಲ. ಕೊನೆಯ ಪಕ್ಷ ಮಾಧ್ಯಮದವ್ರಿಗಿಲ್ಲ. ಮಾಧ್ಯಮದವರಾದರೂ ಪ್ರಶ್ನೆ ಮಾಡಿದರೆ ಕೊನೆ ಪಕ್ಷ ಸತ್ಯ ಹೊರಗಡೆ ಬರ್ತಿತ್ತು. ಇದನ್ನೇ santhoshlad ಅವರು ಹೇಳ್ತಿರುವಂಥದ್ದು. ಎಷ್ಟು ಬಾರಿ ಹೇಳಿದ್ದಾರೆ ಅವರು, ಎಷ್ಟು ಬಾರಿ ಹೇಳಿದ್ದಾರೆ santhoshlad ಅವರು. ಮಾಧ್ಯಮಗಳಿಗೆ ನೀವು ಪ್ರಶ್ನೆ ಮಾಡಿ ಪತ್ರಕರ್ತರಾಗಿ ಅಂತ ಎಷ್ಟು ಬಾರಿ ಹೇಳಿದ್ದಾರೆ. ಮಾಡಿದ್ದೀರಾ ನೀವು? ಮಾಡಿಲ್ಲ.
ಅವರು ಆಗುತ್ತೋ ಇಲ್ಲೋ ಮಾಡ್ತಾರೋ ಹೈಕಮಾಂಡ್ ಮಾಡುತ್ತೆ, ನಾವು ಮಾತನಾಡಬಾರ್ದು ಅಂತಕ್ಕಂಥದ್ದು. ಅದ್ರ ಬಗ್ಗೆ ಮಾತನಾಡ.
ಸ್ನೇಹಿತರೆ, ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. santhoshlad ಅವರು ಹೇಳ್ತಾ ಇದ್ದಾರಲ್ಲ, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಸ್ಥಾನ ಹೋಗುತ್ತೆ, ಆ ಸ್ಥಾನಕ್ಕೆ ನಿತಿನ್ ಗಡ್ಕರಿ ಅವರು ಬರ್ತಾರೆ ಅಂತ. ರಾಜ್ಯದಲ್ಲಿ ಹೇಳ್ತಾ ಇದ್ದಾರೆ siddaramaiahನವರ ಸ್ಥಾನಕ್ಕೆ dkshivakumar ಅವರು ಬರ್ತಾ ಇದ್ದಾರೆ ಅಂತ. ಮತ್ತೊಂದು ಕಡೆ dkshivakumar ಬದಲಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ತಾ ಇದ್ದಾರೆ ಅಂತ. ಈ ಎಲ್ಲ ಚರ್ಚೆಗಳು ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಏನು ಹೇಳ್ತಾ ಇದ್ದಾರೆ, ಬಿಹಾರದ ಚುನಾವಣೆಯ ನಂತರ ರಾಜ್ಯ ಮತ್ತು ಕೇಂದ್ರದಲ್ಲಿ ಎರಡೂ ಕಡೆನೂ ಸಹ ಇನ್ನು ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತೆ, ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. santhoshlad ಅವರು ಸಹ ಮೀಡಿಯಾಗಳ ಮುಂದೆ ಈ ವಿಚಾರವನ್ನ ಹೇಳಿದ್ದಾರೆ, ಚರ್ಚೆಗಳ ವಿಚಾರ ಹೇಳಿದ್ದಾರೆ. santhoshlad ಅವರು ಹೇಳ್ತಾ ಇರುವಂತಹ ವಿಚಾರ ಏನು? ನೀವು ಮಾಧ್ಯಮಗಳು ಯಾವತ್ತಾದರೂ ಬಾಯಿ ತೆಗೆದು ಮಾತಾಡಿದ್ದೀರಾ? ಯಾತಕ್ ಮಾತಾಡ್ತಾ ಇಲ್ಲ ಅಂತೇಳಿ santhoshlad ಅವರು ಹೇಳ್ತಾ ಇದ್ದಾರೆ. ನಿಮಗೆ ಸ್ನೇಹಿತರೆ, ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. santhoshlad ಅವರು ಹೇಳ್ತಾ ಇದ್ದಾರಲ್ಲ, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಸ್ಥಾನ ಹೋಗುತ್ತೆ, ಆ ಸ್ಥಾನಕ್ಕೆ ನಿತಿನ್ ಗಡ್ಕರಿ ಅವರು ಬರ್ತಾರೆ ಅಂತೇಳಿ. ರಾಜ್ಯದಲ್ಲಿ ಹೇಳ್ತಾ ಇದ್ದಾರೆ siddaramaiahನವರ ಸ್ಥಾನಕ್ಕೆ dkshivakumar ಅವರು ಬರ್ತಾ ಇದ್ದಾರೆ ಅಂತ. ಮತ್ತೊಂದು ಕಡೆ dkshivakumar ಬದಲಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ತಾ ಇದ್ದಾರೆ ಅಂತೇಳಿ. ಈ ಎಲ್ಲ ಚರ್ಚೆಗಳು ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಏನು ಹೇಳ್ತಾ ಇದ್ದಾರೆ, ಬಿಹಾರದ ಚುನಾವಣೆಯ ನಂತರ ರಾಜ್ಯ ಮತ್ತು ಕೇಂದ್ರದಲ್ಲಿ ಎರಡೂ ಕಡೆನೂ ಸಹ ಇನ್ನು ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತೆ, ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. santhoshlad ಅವರು ಸಹ ಮೀಡಿಯಾಗಳ ಮುಂದೆ ಈ ವಿಚಾರವನ್ನ ಹೇಳಿದ್ದಾರೆ, ಚರ್ಚೆಗಳ ವಿಚಾರ ಹೇಳಿದ್ದಾರೆ. ಸಂತೋಷ್ ಲಾಡ್ ಅವರು ಹೇಳ್ತಾ ಇರುವಂಥ ವಿಚಾರ ಏನು? ನೀವು ಮಾಧ್ಯಮಗಳು ಯಾವತ್ತಾದರೂ ಬಾಯಿ ತೆಗೆದು ಮಾತಾಡಿದ್ದೀರಾ? ಯಾತಕ್ಕೆ ಮಾತಾಡ್ತಾ ಇಲ್ಲ ಅಂತೇಳಿ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ. ನಿಮಗೆ ಯಾವತ್ತಾದರೂ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರಲ್ಲ, ಅವರಿಗೆ ನಮಗೆ ಪಠ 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 ಅಂತೇಳಿ ಕೆನ್ನೆಗೆ ಬಾರಿಸ್ತಾ ಇದ್ದಾರೆ, ಒಬ್ಬ ರಾಜಕಾರಣಿ ಬಾರಿಸ್ತಾ ಇದ್ದಾರೆ, ನಾವು ತಿಳ್ಕೊಳ್ಬೇಕು ಅಂತೇಳಿ ನಿಮ್ಗೆ ಅನ್ನಿಸ್ತಾನೇ ಇಲ್ಲಲ್ಲ, ನಿಮ್ಗೆ ಅನ್ನಿಸ್ತಾನೇ ಇಲ್ಲಲ್ಲ. ಒಬ್ಬ ಪ್ರಧಾನಮಂತ್ರಿಯನ್ನ ಪ್ರಶ್ನೆ ಮಾಡುವಂತಹ ಶಕ್ತಿ BJP ಪಕ್ಷದಲ್ಲಿ ಇಲ್ಲ. ಪ್ರಧಾನಮಂತ್ರಿಗಳು ಉತ್ಸವ ಮೂರ್ತಿ, ಅವರ ಹಿಂದೆ ಕಾಣದ ಕೈ ಇದ್ದಾವೆ, ಅವರನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ BJPಯವ್ರಿಗಿಲ್ಲ. ಕೊನೆಯ ಪಕ್ಷ ಮಾಧ್ಯಮದವ್ರಿಗಿಲ್ಲ. ಮಾಧ್ಯಮದವರಾದರೂ ಪ್ರಶ್ನೆ ಮಾಡಿದರೆ ಕೊನೆ ಪಕ್ಷ ಸತ್ಯ ಹೊರಗಡೆ ಬರ್ತಿತ್ತು. ಇದನ್ನೇ ಸಂತೋಷ್ ಲಾಡ್ ಅವರು ಹೇಳ್ತಿರುವಂಥದ್ದು. ಎಷ್ಟು ಬಾರಿ ಹೇಳಿದ್ದಾರೆ ಅವರು, ಎಷ್ಟು ಬಾರಿ ಹೇಳಿದ್ದಾರೆ ಸಂತೋಷ್ ಲಾಡ್ ಅವರು. ಮಾಧ್ಯಮಗಳಿಗೆ ನೀವು ಪ್ರಶ್ನೆ ಮಾಡಿ ಪತ್ರಕರ್ತರಾಗಿ ಅಂತ ಎಷ್ಟು ಬಾರಿ ಹೇಳಿದ್ದಾರೆ. ಮಾಡಿದ್ದೀರಾ ನೀವು? ಮಾಡಿಲ್ಲ. ಕರ್ನಾಟಕದಲ್ಲೂ ಈ ಚರ್ಚೆ ನಡೀತಾ ಇದೆ. ಚಾಣಕ್ಯ ನಡೆಯನ್ನು DK Shivakumar ಅವರು ಇಡ್ತಾ ಇದ್ದಾರೆ. ಚಾಣಕ್ಯ ನಡೆಯನ್ನು DK Shivakumar ಅವರು ಏನು ಒಪ್ಪಂದ ಆಗಿದೆ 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 ಅಂತ ಏನು ಹೇಳ್ತಾ ಇದ್ದಾರಲ್ಲ, ಚಾಣಕ್ಯ ನಡೆಯನ್ನು DK Shivakumar ಅವರು ನಡೆಸ್ತಾ ಇದ್ದಾರೆ. ಚಾಣಕ್ಯ ನಡೆಯನ್ನು ಸಿದ್ದರಾಮಯ್ಯನವರು ನಡೀತಾ ಇದ್ದಾರೆ. ಇಲ್ಲಿ ನವೆಂಬರ್ ಎಂಡಿಗೆ 2.5 ವರ್ಷ ಆದಮೇಲೆ ಸಚಿವ ಸಂಪುಟ ಪುನರ್ರಚನೆ ಅಂತ ಸುದ್ದಿ ಹರಿದಾಡ್ತಾ ಇದೆ, ಮುಖ್ಯಮಂತ್ರಿ ಬದಲಾವಣೆ ಅಂತ ಆಗ್ತಾ ಇದೆ. ಎರಡು ಕ್ರಾಂತಿಗಳು ಡಿಸೆಂಬರಲ್ಲಿ ಆಗಬಹುದು ಅಂತೇಳಿ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ, ರಾಜಣ್ಣ ಅವರು ಹೇಳ್ತಾ ಇದ್ದಾರೆ, ಬಿಹಾರದ ಚುನಾವಣೆವರೆಗೂ ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದಾರೆ. ಆಗಬಹುದು, ಆಗದೇ ಇರಬಹುದು. ಆದರೆ ಭಾರತೀಯ ಜನತಾ ಪಕ್ಷದ ನಿಯಮದ ಪ್ರಕಾರ 75 ವರ್ಷ ತುಂಬಿದ ಮೇಲೆ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಳಿಸಿದ್ರು, ಆನಂದಿ ಬೆನ್ನವರನ್ನ ಇಳಿಸಿದ್ರು, ಈಗ ನರೇಂದ್ರ ಮೋದಿಯವರನ್ನ ಇಳಿಸ್ತಾರೆ. ಬಿಹಾರದ ಚುನಾವಣೆಯ ನಂತರ ಡಿಸೆಂಬರ್ ತಿಂಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಜೀನಾಮೆ ಕೊಡ್ತಾರೆ, ಆ ಸ್ಥಾನಕ್ಕೆ ನಿತಿನ್ ಗಡ್ಕರಿ ಅವರು ಬರ್ತಾರೆ. ಮತ್ತೊಂದು ಸುದ್ದಿಯ ಪ್ರಕಾರ ಅಶ್ವಿನಿ ವೈಷ್ಣವ್ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಮತ್ತೊಂದು ಸುದ್ದಿಯ ಪ್ರಕಾರ ನಮ್ಮ ಕರ್ನಾಟಕದ ಪ್ರಹ್ಲಾದ್ ಜೋಶಿ ಅವರ ಹೆಸರು ಸಹ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಇದು ಆಂತರಿಕವಾಗಿ ನಡೀತಾ ಇರುವಂತಹ ವಿಚಾರ. ಬದಲಾವಣೆ ನವೆಂಬರ್ ಡಿಸೆಂಬರ್ನ ನಂತರ ಅಥವಾ ಹೊಸ ವರ್ಷಕ್ಕೆ ಏನು ಬೇಕಾದರೂ ಆಗಬಹುದು. ಸ್ನೇಹಿತರೆ, ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.